ಫ್ರೆಂಡ್ಸ್, ಸುಂದರವಾದಂಥ ಬೆಳ್ಳಗಿನ ಹಲ್ಲುಗಳು ನಮ್ಮ ಮುಖಕ್ಕೆ ಒಂದು ಅಂದವನ್ನೇ ಕೊಡುತ್ತೆ. ಅದೇ ನಾವೆಷ್ಟೇ ಚೆನ್ನಾಗಿದ್ರೂ ಕೂಡ ನಮ್ಮ ಹಲ್ಲುಗಳು ಹಳದಿಯಾಗಿದ್ದು ಪಾಚಿಗಟ್ಟಿದ್ರೆ, ನಾವು ನಗಾಡ್ತಾ ಇದ್ರೆ ಸೌಂದರ್ಯಕ್ಕೆ ಒಂದು ಕೊರತೆ ಅಂತಲೇ ಹೇಳ್ಬೋದು.
ನಮ್ಮ
ಹಾಗಾಗಿ ಸುಂದರ ಹಲ್ಲುಗಳು, ಕ್ಲೀನ್ ಆದಂಥ ಬಿಳುಪಾದ ಹಲ್ಲುಗಳು ತುಂಬಾ ನಮ್ಮ ಸೌಂದರ್ಯಕ್ಕೆ ಒಂದು ಪ್ಲಸ್ ಪಾಯಿಂಟ್ ಆಗುತ್ತೆ. ಹಾಗಾದರೆ ಬನ್ನಿ ಫ್ರೆಂಡ್ಸ್, ಸುಂದರವಾದಂಥ ಹೊಳಪಿನ ಹಲ್ಲುಗಳನ್ನು ನಾವು ಹೇಗೆ ಪಡಿಬೋದು ಅನ್ನೋದನ್ನು ನಿಮಗೆ ಹೇಳ್ತೀನಿ. ಜೊತೆಗೆ ಹಲ್ಲು ನೋವು, ಹಲ್ಲಿಗೆ ಸಂಬಂಧಪಟ್ಟ ಎಲ್ಲ ಸಮಸ್ಯೆ ಕಡಿಮೆ ಮಾಡುವಂತಹ ಮನೆಮದ್ದನ್ನು ಕೂಡ ಹೇಳ್ತೀನಿ. ತಡ ಮಾಡದೆ ವಿಡಿಯೋ ಸ್ಟಾರ್ಟ್ ಮಾಡೋಣ. Hello friends, welcome to Geetha ಸಂಸಾರ ಸಂತೆ. ಯಾರೂ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಇವಾಗಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಒಂದು ಬೆಲ್ ಐಕನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿ. ನನ್ನ ಎಲ್ಲ ವೀಡಿಯೋಗಳ ನೋಟಿಫಿಕೇಷನ್ ನಿಮಗೆ ಫ್ರೀಯಾಗಿ ತಲುಪತ್ತೆ. ಹಾಗಾದರೆ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಹಲ್ಲಿಗೆ ಸಂಬಂಧಪಟ್ಟ ಸಮಸ್ಯೆಗಳು ನೂರಕ್ಕೆ ನೂರರಷ್ಟು ಜನಕ್ಕೆ ಇದ್ದೇ ಇರುತ್ತೆ. ಏನಾದರೂ ಒಂದು ಸಮಸ್ಯೆ ಆಗೇ ಆಗುತ್ತೆ. ಅದರಲ್ಲೂ ತುಂಬಾ ತಣ್ಣಗಿರುವ ಪದಾರ್ಥಗಳನ್ನು ಸೇವನೆ ಮಾಡಿದಾಗ, ಇಲ್ಲ ಬಿಸಿ ಇರುವ ಪದಾರ್ಥಗಳನ್ನು ಸೇವನೆ ಮಾಡಿದಾಗ, ಯಾವಾಗಲಾದರೂ ನಾವು ಊಟ ಮಾಡ್ತಾ ಇರುವಾಗ ಹಲ್ಲುಗಳು ಜುಮ್ ಅಂತ ಇರುತ್ತೆ, ಒಂಥರ ಶಾಕ್ ಹೊಡೆದ ಅನುಭವ ಆಗುತ್ತೆ.
ಇದನ್ನು
ನಾವು ಸೆನ್ಸಿಟಿವ್ ಟೂತ್ ಡಿಕೆ ಅಂತ ಹೇಳ್ತೀವಿ.
ಅದ್ರ
ಜೊತೆಗೆ ಒಸಡುಗಳಿಗೆ ಸಂಬಂಧಪಟ್ಟ ಸಮಸ್ಯೆ, ಒಸಡಿನಲ್ಲಿ ರಕ್ತಸ್ರಾವ ಆಗುವುದು, ಮತ್ತು ಹಲ್ಲುಗಳ ಮೇಲ್ಭಾಗದಲ್ಲಿ ಟೂತ್ ಡಿಕೆ ಆಗುವುದು, ವಿಪರೀತವಾದಂಥ ಹಲ್ಲು ನೋವಾಗುವುದು, ಒಸಡುಗಳಲ್ಲಿ ನೋವಾಗುವುದು, ಪಸ್ ಆಗುವುದು, ಊಟ ಮಾಡಲಿಕ್ಕೆ ಆಗುವುದಿಲ್ಲ, ಇಂತಹ ಎಲ್ಲ ಸಮಸ್ಯೆಗೆ ಇವತ್ತು ಒಂದು ಸೂಪರ್ ಆಗಿರುವಂಥ ಮನೆಮದ್ದನ್ನು ಹೇಳ್ತೀನಿ. ಇಲ್ಲಿ ನಾವು ಸಾಸಿವೆ ಎಣ್ಣೆನ ತಗೊಳ್ಬೇಕು ಫ್ರೆಂಡ್ಸ್. ಸಾಸಿವೆ ಎಣ್ಣೆ ಅಂತೂ ನಮ್ಮ ಹಲ್ಲಿನ ಎಲ್ಲ ಸಮಸ್ಯೆಗೂ ರಾಮಬಾಣವಾಗಿ ಕೆಲಸ ಮಾಡುತ್ತೆ. ಇದು ಒಸಡಿನಲ್ಲಿರುವಂಥ ಇನ್ಫೆಕ್ಷನನ್ನು ಕಡಿಮೆ ಮಾಡುತ್ತೆ, ನೋವನ್ನು ಕಡಿಮೆ ಮಾಡುತ್ತೆ. ಅದಲ್ಲದೆ ಹಲ್ಲುಗಳಲ್ಲಿರುವಂಥ ಸಂಧಿಗಳಲ್ಲಿ ಸೇರಿಕೊಂಡಂಥ ಬ್ಯಾಕ್ಟೀರಿಯಾಗಳನ್ನು ಕಡಿಮೆ ಮಾಡುತ್ತೆ. ಟೂತ್ ಡಿಕೆ ಆಗುವುದನ್ನು ಇದು ತಡೆಗಟ್ಟುತ್ತೆ. ಹಾಗಾಗಿ ನೋಡಿ, ಒಂದು ಕಾಲು ಸ್ಪೂನ್ ಆಗುವಷ್ಟು ನಾವು ಸಾಸಿವೆ ಎಣ್ಣೆನ ತಗೊಳ್ಳೋಣ. ಇದಕ್ಕೆ ನಾನಿಲ್ಲಿ ನೋಡಿ ಸೈಂಧವ ಲವಣ ತಗೊಂಡಿದ್ದೀನಿ. ನೋಡಿ, ನಿಮ್ಮ ಮನೇಲಿ ಸೈಂಧವ ಲವಣ ಇಲ್ಲ ಅಂದರೆ ವೈಟ್ ಕಲರ್ ಉಪ್ಪು ಬರುತ್ತಲ್ಲ, ಟೇಬಲ್ ಸಾಲ್ಟ್ ಅಂತ ಹೇಳ್ತೀವಿ, ಅದನ್ನು ನೀವು ತಗೊಳ್ಬೋದು. ಇವಾಗ ಇವೆರಡನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಸಿಂಪಲ್ ಆದಂಥ ಮನೆಮದ್ದು ಫ್ರೆಂಡ್ಸ್, ಅಷ್ಟೇ ಚೆನ್ನಾಗಿ ಇದು ಕೆಲಸ ಮಾಡುತ್ತೆ. ಹಲ್ಲುಗಳಲ್ಲಿ ಸಂಧಿಯಲ್ಲಿ ಸೇರಿಕೊಂಡಂಥ ಬ್ಯಾಕ್ಟೀರಿಯಾಗಳನ್ನು ನಾಶ ಮಾಡುತ್ತೆ, ಹಲ್ಲು ನೋವನ್ನು ಕಡಿಮೆ ಮಾಡುತ್ತೆ, ಮತ್ತು ಹಲ್ಲುಗಳಲ್ಲಿ ಯಾವುದೇ ರೀತಿಯ ಇನ್ಫೆಕ್ಷನ್ ಸ್ಪ್ರೆಡ್ ಆಗದಂತೆ ತಡೆಗಟ್ಟುತ್ತೆ. ಈ ಸಾಸಿವೆ ಎಣ್ಣೆಯನ್ನು ನಾವು ಬೆರಳುಗಳಿಗೆ ಅಪ್ಲೈ ಮಾಡಿಕೊಂಡು ನೋಡಿ, ನೀಟಾಗಿ ಬೆರಳುಗಳಿಂದಲೇ ನಾವು ಮಾಲಿಶ್ ಮಾಡುವ ರೀತಿ ನೋಡಿ ಚೆನ್ನಾಗಿ ನಾವು ಈ ಥರ ಹಲ್ಲನ್ನು ಉಜ್ಜಬೇಕು. ಈ ಥರ ಒಸಡುಗಳಿಗೆಲ್ಲ ತಾಗಬೇಕು. ಇದರಿಂದ ನಮ್ಮ ಒಸಡುಗಳು ಗಟ್ಟಿಯಾಗತ್ತೆ, ಮತ್ತು ಹಲ್ಲುಗಳು ಕೂಡ ಯಾವುದೇ ರೀತಿಯ ಹಲ್ಲಿನ ಮೇಲೆ ಇನ್ಫೆಕ್ಷನ್ ಆಗಿದ್ರು ಅದೆಲ್ಲ ಕಡಿಮೆ ಆಗುತ್ತೆ.
ಯಾವುದೇ
ರೀತಿಯಿಂದ ಒಸಡುಗಳಲ್ಲಿ ರಕ್ತಸ್ರಾವ ಆಗಿ ಅಲ್ಲಿ ಕೀವಾಗಿದ್ರು ಕೂಡ ಅಲ್ಲಿ ಕೆಲವೊಂದು ಬ್ಯಾಕ್ಟೀರಿಯಾಗಳಿಂದ ಇನ್ನೂ ಸ್ಪ್ರೆಡ್ ಆಗ್ತಾ ಇರುತ್ತೆ. ಆ ಗಾಯವನ್ನೆಲ್ಲ ವಾಸಿ ಮಾಡಲಿಕ್ಕೆ ಈ ಮನೆಮದ್ದು ತುಂಬಾ ಒಳ್ಳೆಯದು.
ಅದರಲ್ಲೂ ತುಂಬ ಜನಕ್ಕೆ ಬಾಯಲ್ಲಿ ವಾಸನೆ ಬರ್ತಾ ಇರುತ್ತೆ. ಏನು ಮಾಡಿದ್ರು ಬ್ರಷ್ ಡೈಲಿ ಮಾಡಿದ್ರು ಕೂಡ ವಾಸನೆ ಕಡಿಮೆ ಆಗೋದಿಲ್ಲ. ಈ ಸಾಸಿವೆ ಎಣ್ಣೆ ಮತ್ತು ಉಪ್ಪನ್ನು ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ನೀವು ಬೆರಳುಗಳಿಂದ ಮಸಾಜ್ ಮಾಡಿ ನೋಡಿ, ಒಂದೇ ದಿನದಲ್ಲಿ ನಿಮ್ಮ ಬಾಯಲ್ಲಿರುವ ಎಲ್ಲ ಇನ್ಫೆಕ್ಷನ್ನು, ಬ್ಯಾಕ್ಟೀರಿಯಾಗಳು ಇದ್ರೂ ಕೂಡ ಅದೆಲ್ಲ ನಾಶ ಆಗುತ್ತೆ. ಇದರಿಂದ ನಿಮ್ಮ ಬಾಯಲ್ಲಿ ಒಂದು ಒಳ್ಳೆ ಸ್ಮೆಲ್ ಬರುತ್ತೆ. ಅಷ್ಟು ಚೆನ್ನಾಗಿ ಕೆಲಸ ಮಾಡುತ್ತೆ ಫ್ರೆಂಡ್ಸ್. ಹಲ್ಲನ್ನು ಹುಳುಕ ಮಾಡುವಂಥ ಬ್ಯಾಕ್ಟೀರಿಯಾಗಳನ್ನು ಕೂಡ ಇದು ನಾಶ ಮಾಡುತ್ತೆ. ಹಾಗಾಗಿ ನಮ್ಮ ಹಲ್ಲುಗಳು ಪಳಪಳ ಹೊಳೆಯೋದೊಂದೇ ಅಲ್ಲ, ನಮ್ಮ ಹಲ್ಲುಗಳ ಆರೋಗ್ಯಕ್ಕೆ ಈ ಮನೆಮದ್ದು ತುಂಬಾ ಒಳ್ಳೆಯದು.
ಫಸ್ಟು ನಾವು ಹಲ್ಲುಗಳನ್ನು.
ರಕ್ಷಣೆ ಮಾಡ್ಕೊಳ್ಳೋದು ಮತ್ತು ಹಲ್ಲಿನ ಆರೋಗ್ಯವನ್ನು ಹೇಗೆ ಕಾಪಾಡ್ಕೊಳ್ಬೋದು ಅನ್ನೋದ್ರ ಬಗ್ಗೆ ಮನೆಮದ್ದು ಹೇಳಿದೆ. ಇವಾಗ ನೀವು ಕಾಯುತ್ತಿರುವಂತಹ ಹಲ್ಲನ್ನು ಬೆಳ್ಳಗೆ ಮಾಡ್ಕೊಳ್ಳೋದು, ಹಳದಿಯಾದಂಥ ಅದರಲ್ಲೂ ಪಾಚಿ ಕಟ್ಟಿದಂಥ ಕಪ್ಪಾದ ಹಲ್ಲುಗಳನ್ನು ಈ ಸೂಪರ್ ಆದಂಥ ಮನೆಮದ್ದು ಮಾಡಿದರೆ ಬೆಳ್ಳಗೆ ಆಗತ್ತೆ ಫ್ರೆಂಡ್ಸ್. ಇದಕ್ಕೆ ಬೇಕಾದಂಥ ಮೊದಲ ಪದಾರ್ಥ ಅಂದರೆ ಟೀ ಪೌಡರ್. ನೀವು ಮನೇಲಿ ಯಾವ ಬ್ರ್ಯಾಂಡಿನ ಟೀ ಪೌಡರ್ ಯೂಸ್ ಮಾಡ್ತೀರೋ ಅದನ್ನೇ ಯೂಸ್ ಮಾಡ್ಕೊಳ್ಳಿ. ಇಲ್ಲಿ ನಾನು ಒಂದು ಟೀ ಸ್ಪೂನ್ ಆಗುವಷ್ಟು ಟೀ ಪೌಡ್ರನ್ನ ತೊಗೊಂಡಿದ್ದೀನಿ. ಇದನ್ನು ಸ್ವಲ್ಪ ಕುಟ್ಟಿ ನೈಸಾಗಿ ಪೌಡ್ರ್ ಮಾಡ್ಕೊಳ್ಬೇಕು. ಇವಾಗ ನಿಮಗೆ ಅನಿಸ್ಬೋದು ಟೀ ಪೌಡರಿಂದ ನಮ್ಮ ಹಲ್ಲುಗಳು ಬೆಳ್ಳಗಾಗತ್ತಾ ಅಂಥೇಳಿ. ಹೌದು ಫ್ರೆಂಡ್ಸ್, ಇದು ನಮ್ಮ ಹಲ್ಲುಗಳ ಮೇಲೆ ಸೇರಿಕೊಂಡಂತಹ ಪಾಚಿಯನ್ನು, ಹಳದಿ ಹಲ್ಲುಗಳನ್ನು ಬೆಳ್ಳಗೆ ಮಾಡಲಿಕ್ಕೆ ಇದರಲ್ಲಿ ಒಂದು ಕೆಮಿಕಲ್ ಕಾಂಪೌಂಡ್ ಇದೆ. ಈ ಟೀ ಪೌಡ್ರನ್ನ ನಾವು ಯೂಸ್ ಮಾಡೋದ್ರಿಂದ ಅಲ್ಲಿ ಸೇರಿಕೊಂಡಂಥ ಹಲ್ಲಿನ ಮೇಲೆ ಕೂತಿರುವಂಥ ಹಳದಿಯನ್ನು ಇದು ಬ್ಲೀಚ್ ಮಾಡುತ್ತೆ. ಹಾಗಾಗಿ ಟೀ ಪೌಡರ್ನ ತಗೊಂಡಿರೋದು. ಸ್ವಲ್ಪ ನಾವು ಈ ಥರ ಮಾಡಿಬಿಟ್ಟು ನೈಸಾದಂಥ ಟೀ ಪೌಡ್ರನ್ನ ತಗೊಳ್ಳೋಣ. ನೀವು ಬೇಕಾದರೆ ಇದನ್ನು ಸಾಣಿಸ್ಕೊಳ್ಬೋದು, ಅಂದರೆ ಟೀ ಸೋಸೋದಿರುತ್ತಲ್ಲ ಅದರಲ್ಲಿ ನೀವು ಫಿಲ್ಟ್ರ್ ಮಾಡ್ಕೊಳ್ಬೋದು. ಈ ರೀತಿ ನಾವು ಒಂದು ಸಲ ತಯಾರಿ ಮಾಡಿಟ್ಕೊಂಡ್ರೆ ಮೂರರಿಂದ ನಾಲ್ಕು ಜನ ಆರಾಮಾಗಿ ಇದನ್ನು ನಾವು ಯೂಸ್ ಮಾಡಲಿಕ್ಕೆ ಬರುತ್ತೆ. ನೋಡಿ, ನಾವು ನೈಸಾದಂಥ ಟೀ ಪೌಡ್ರನ್ನ ತೊಗೊಂಡಿದ್ದೀವಿ. ಇದಕ್ಕೆ ನಾವಿವಾಗ ಬೇಕಿಂಗ್ ಸೋಡಾವನ್ನು ಯೂಸ್ ಮಾಡೋಣ. ಅಂದರೆ ಇಡ್ಲಿಗೆ ದೋಸೆಗೆಲ್ಲ ಯೂಸ್ ಮಾಡ್ತೀವಲ್ಲ, ಅದೇ ರೀತಿ ಸೋಡಾ ಪೌಡ್ರನ್ನ ಹಾಕೊಳ್ಳೋಣ. ಎರಡು ಚಿಟಿಕಿ, ಅಂದರೆ ಎರಡು ಪಿಂಚ್ ಅಂತ ಹೇಳ್ತೀವಿ, ಒಂದು ಪಿಂಚ್ ಅಂತ ಹೇಳ್ತೀವಲ್ಲ, ಅದೇ ರೀತಿ ನೋಡಿ ಸ್ವಲ್ಪ ಪ್ರಮಾಣದಲ್ಲಿ ನಾವು ಸೋಡಾ ಪೌಡ್ರನ್ನ ತೊಗೊಂಡಿದ್ದೀವಿ. ಇದು ಕೂಡ ನಮ್ಮ ಹಲ್ಲುಗಳನ್ನು ಬ್ಲೀಚ್ ಮಾಡುತ್ತೆ, ಹೊಳೆಯುವಂತೆ ಮಾಡುತ್ತೆ. ನೆಕ್ಸ್ಟ್ ನಾವು ಇದಕ್ಕೆ ಸ್ವಲ್ಪ ಒಂದು ಕಾಲು ಸ್ಪೂನ್ ಆಗುವಷ್ಟು ಲಿಂಬೆಹಣ್ಣಿನ ರಸವನ್ನು ತಗೊಳ್ಳೋಣ. ಲಿಂಬೆಹಣ್ಣಿನ ರಸ ಕೂಡ ನ್ಯಾಚುರಲ್ ಬ್ಲೀಚಿಂಗ್ ಏಜೆಂಟ್ ಅಂತಲೇ ಹೇಳ್ಬೋದು. ಇದು ಯಾವುದೇ ರೀತಿಯಿಂದ ನಮ್ಮ ಹಲ್ಲುಗಳಿಗೆ ಹಾನಿ ಉಂಟು ಮಾಡುವುದಿಲ್ಲ. ಹಾಗಾಗಿ ಲಿಂಬೆಹಣ್ಣಿನ ರಸವನ್ನು ತಗೊಂಡಿದ್ದೀವಿ. ನೆಕ್ಸ್ಟ್ ನಾವು ಇದಕ್ಕೆ ನೀವು ಡೈಲಿ ಉಪಯೋಗಿಸುವಂತಹ ಪೇಸ್ಟನ್ನು ಯೂಸ್ ಮಾಡ್ಕೊಳ್ಳಿ. ನಿಮ್ಮ ಮನೇಲಿ ಯಾವ ಪೇಸ್ಟನ್ನು ಬ್ರಷ್ ಮಾಡಲಿಕ್ಕೆ ಯೂಸ್ ಮಾಡ್ತೀರೋ ಅದನ್ನೇ ಯೂಸ್ ಮಾಡ್ಕೊಳ್ಳಿ. ಒಂದು ವೇಳೆ ನೀವು ಪೇಸ್ಟನ್ನು ಕೂಡ ನೀವು ಸ್ಕಿಪ್ ಮಾಡ್ಬೋದು, ಬರೀ ಈ ಮೂರು ಪದಾರ್ಥಗಳನ್ನು ಮಾತ್ರ ನೀವು ಯೂಸ್ ಮಾಡ್ಕೊಳ್ಬೋದು. ಬಟ್ ನಿಮಗೆ ಬ್ರಷ್ ಮಾಡಲಿಕ್ಕೆ ಸರಿಯಾಗೋದಿಲ್ಲ ಅಂತ ಅಂದಾಗ ನೀವು ಪೇಸ್ಟನ್ನು ಯೂಸ್ ಮಾಡ್ಕೊಳ್ಳಿ. ಒಂದು ಸ್ವಲ್ಪ ಪ್ರಮಾಣದ ಪೇಸ್ಟನ್ನು ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಈಗ ಈ ಪದಾರ್ಥಗಳನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ನೋಡಿ. ಸೂಪರಾಗಿರುವಂತಹ ನಮ್ಮ ಹಲ್ಲನ್ನು ಬೆಳ್ಳಗೆ ಮಾಡುವಂತಹ ಒಂದು ಮನೆಮದ್ದು ರೆಡಿಯಾಯಿತು.
ನೀವು ಒಂದು ಸಲ ಈ ಮನೆ ಮದ್ದನ್ನು ಯೂಸ್ ಮಾಡಿಕೊಂಡು ಬ್ರಷ್ ಮಾಡಿ ನೋಡಿ, ನಿಮ್ಮ ಹಲ್ಲುಗಳು ಎಷ್ಟು ಕ್ಲೀನ್ ಆಗುತ್ತೆ. ಹಲ್ಲುಗಳ ಸಂಧಿಯಲ್ಲಿ ಸೇರಿಕೊಂಡಂತಹ ಎಲ್ಲೋ ಆಗಿರುತ್ತಲ್ಲ, ಅದು ಕೂಡ ಕಡಿಮೆ ಆಗುತ್ತೆ. ಕೆಲವರಿಗಂತೂ ಎಲಡಿಕೆ ಹಾಕಿ ಟೀ ಕುಡಿದು ಮತ್ತು ಸ್ಮೋಕಿಂಗ್ ಮಾಡಿ ಹಲ್ಲುಗಳು ಎಲ್ಲೋ ಆಗಿರುತ್ತೆ. ಅವರಂತೂ ಫಸ್ಟ್ ಈ ಮನೆ ಮದ್ದನ್ನು ಮಾಡಿ ಎಷ್ಟು ನಿಮ್ಮ ಹಲ್ಲುಗಳು ಬೆಳ್ಳಗಾಗತ್ತೆ, ಪಾಚಿ ಕಟ್ಟಿ ಪಾಚಿ ಕಟ್ಟಿರುತ್ತೆ, ಅದೆಲ್ಲ ಕ್ಲಿಯರ್ ಆಗ್ತಾ ಬರುತ್ತೆ. ಅಷ್ಟು ಚೆನ್ನಾಗಿ ಕೆಲಸ ಮಾಡುತ್ತೆ ಇವತ್ತಿನ ಮನೆಮದ್ದು. ಜೊತೆಗೆ ತುಂಬ ಜನಕ್ಕೆ ಬ್ಯಾಡ್ ಬ್ರೀತ್ ಬರ್ತಾ ಇರುತ್ತೆ, ಬಾಯಿ ಬಿಟ್ಟರೆ ಸಾಕು ಕೆಟ್ಟ ವಾಸನೆ ಬರ್ತಾ ಇರುತ್ತೆ, ಅದು ಕೂಡ ಕಡಿಮೆ ಆಗುತ್ತೆ. ನೋಡಿ, ಈ ಥರ ಸ್ವಲ್ಪ ಪ್ರಮಾಣದಲ್ಲಿ ತಗೊಂಡು ನೀವು ಚೆನ್ನಾಗಿ ಬ್ರಷ್ ಮಾಡಿ ನೋಡಿ. ಸ್ವಲ್ಪ ಪ್ರೆಸ್ ಮಾಡೋಕ್ಕೆ ಹೋಗ್ಬಿಡಿ, ಲೈಟಾಗಿ ಬ್ರಷ್ ಮಾಡಿ. ಫಸ್ಟ್ ಟೈಮ್ ನೀವು ಬ್ರಷ್ ಮಾಡಿದಾಗಲೇ ನಿಮ್ಮ ಹಲ್ಲುಗಳಲ್ಲಿ ಒಂದು ಬಿಳಿ ನಿಮಗೆ ಗೊತ್ತಾಗತ್ತೆ, ಎಷ್ಟು ಬೆಳ್ಳಗಾಗಿದೆಯಲ್ಲ, ಫಸ್ಟ್ ಹೇಗಿತ್ತು, ಇವಾಗ ಎಷ್ಟು ಚೆನ್ನಾಗಾಗಿದೆಯಲ್ಲ ಅಂತ ನಿಮಗೆ ಗೊತ್ತಾಗತ್ತೆ. ಅಷ್ಟು ಚೆನ್ನಾಗಿ ಕೆಲಸ ಮಾಡುತ್ತೆ ಫ್ರೆಂಡ್ಸ್. ಅದು ನ್ಯಾಚುರಲ್ ಆಗಿ ನಾವು ಮನೇಲಿ ಇದ್ಕೊಂಡೇ ನಮ್ಮ ಹಲ್ಲುಗಳನ್ನು ಬೆಳ್ಳಗೆ ಮಾಡ್ಕೊಳ್ಬೋದು. ಜೊತೆಗೆ ಎಷ್ಟೋ ದಿವಸಗಳಿಂದ ಸೇರಿದಂಥ ಹಲ್ಲಿನ ಎಲ್ಲೋ ಅಥವಾ ಹಳದಿಯನ್ನು ನಾವು ಕಡಿಮೆ ಮಾಡ್ಕೊಳ್ಬೋದು. ಈ ಮನೆ ಮದ್ದು ಮಾಡೋದ್ರಿಂದ ಹಲ್ಲಿಗೆ ಸಂಬಂಧಪಟ್ಟ ಯಾವುದೇ ರೀತಿಯ ಸಮಸ್ಯೆಗಳಿದ್ರೂ ಕಡಿಮೆ ಆಗುತ್ತೆ. ಅಂದರೆ ಹಲ್ಲಿನಲ್ಲಿ ಹುಳುಕಾಗಿದ್ರೆ ಕಡಿಮೆ ಆಗುತ್ತೆ, ಒಸಡುಗಳಿಗೆ ಸಂಬಂಧಪಟ್ಟ ಸಮಸ್ಯೆ ಇದ್ದರೂ ಕಡಿಮೆ ಆಗುತ್ತೆ. ನೋಡಿ, ಹಲ್ಲುಗಳ ಸಂಧಿಗಳಲ್ಲಿ ಮತ್ತು ಹಲ್ಲಿನ ಹಿಂಭಾಗದಲ್ಲಿ ಎಲ್ಲೋ ಆಗಿದ್ರೂ ಕೂಡ ಹಳದಿ ಆಗಿದ್ರೂ ಅದು ಕಡಿಮೆ ಆಗುತ್ತೆ. ಫ್ರೆಂಡ್ಸ್, ಇವೆರಡೂ ಮನೆಮದ್ದುಗಳು ನೀವು ಮಾಡಿ ನಿಮಗೆ ಗೊತ್ತಾಗುತ್ತೆ. ಮಕ್ಕಳಿಗೆ ಕೂಡ ಈ ಮನೆಮದ್ದನ್ನು ನೀವು ಹೇಳ್ಕೊಡಿ, ಅವರಿಗೆ ಈ ಥರ ಪೇಸ್ಟನ್ನು ತಯಾರಿ ಮಾಡಿ. ಮತ್ತು ನಾನು ಫಸ್ಟ್ ಹೇಳಿದ್ನಲ್ಲ ಸಾಸಿವೆ ಎಣ್ಣೆದು, ಅದಂತೂ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಮಕ್ಕಳಲ್ಲಿ ಬೇಗ ಹಲ್ಲು ನೋವಾಗುವುದು ಮತ್ತು ಹಲ್ಲು ಹುಳುಕಾಗ್ತಾ ಇರುತ್ತೆ, ಅದೆಲ್ಲ ಕಡಿಮೆ ಆಗುತ್ತೆ. ಇನ್ನು ನೀವು ಕೇಳ್ಬೋದು ಹಲ್ಲುಗಳ ಸಮಸ್ಯೆನ ಹೇಗೆ ನಾವು ಕಡಿಮೆ ಮಾಡ್ಕೊಳ್ಬೋದು ಅಂಥೇಳಿ. ಆದಷ್ಟು ಚಾಕ್ಲೇಟ್ ತಿಂದರೂ ಕೂಡ ತಿನ್ನುವುದನ್ನು ಕಡಿಮೆ ಮಾಡಬೇಕು. ಒಂದು ವೇಳೆ ನೀವು ತಿಂದರೂ ಕೂಡ ತಕ್ಷಣ ಬ್ರಷ್ ಮಾಡೋದು, ತಣ್ಣೀರಿನಿಂದ ಬಾಯಿ ಮುಕ್ಕಳಿಸುವುದನ್ನು ಮಾಡಿ. ಮತ್ತು ಸ್ವೀಟ್ ತಿಂದರೆ, ಇಲ್ಲ ಯಾವುದೇ ಐಸ್ ಕ್ರೀಮ್ ತಿಂದರೂ ಕೂಡ, ಇಲ್ಲ ಟೀ ಕುಡಿದ್ರೂ ಕೂಡ ಒಂದು ಸಲ ತಣ್ಣೀರಿನಿಂದ ನೀವು ಗಾರ್ಗಲ್ ಮಾಡುವುದು, ಇಲ್ಲ ಬಾಯಿ ಮುಕ್ಕಳಿಸುವುದರಿಂದ ನೀವು ಆದಷ್ಟು ಹಲ್ಲಿಗೆ ಸಂಬಂಧಪಟ್ಟ ಸಮಸ್ಯೆನ ಮತ್ತು ಹಲ್ಲುಗಳು ಹಳದಿಯಾಗುವುದನ್ನು ನೀವು ಕಡಿಮೆ ಮಾಡ್ಕೊಳ್ಬೋದು. ಇದುವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಇದೇ ರೀತಿಯ ಉತ್ತಮ ಮಾಹಿತಿಯುಳ್ಳ ವಿಡಿಯೋಗಳಿಗಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಭೇಟಿಯಾಗೋಣ ಹೊಸದೊಂದು ವಿಡಿಯೋದೊಂದಿಗೆ.
Till then.
Be happy, take care, bye.